ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೆ ಕುರ್ವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಸಮಸ್ತ ತುಳಸಿ ಬಂಧುಗಳಿಗೆ ಶಿವಸ್ವಾಮಿ ಗುರುಜಿ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಶುಕ್ರವಾರದ ಶುಭೋದಯ. ಪರಮಾತ್ಮ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಬೇಡ್ಕೊಳ್ತಾ ಈ ದಿನದ ಹನ್ನೆರಡು ರಾಶಿಗಳ ಫಲವನ್ನು ತಿಳ್ಕೊಳ್ತಕ್ಕಂಥ ಸಮಯ. ಹಾಗೆ ಮುಖ್ಯವಾಗಿ ಈ ಎರಡು ಸ್ಥಾನಗಳಲ್ಲಿ ಮೆಟ್ಲುಗಳ ಹಾಕೋದನ್ನು ತಪ್ಪಿಸ್ಬೇಕಾಗುತ್ತೆ. ಅಲ್ಲಿ ನಾವು ಏನಾದರೂ ಸ್ಟೇರ್ ಕೇಸ್ ಮಾಡಿದ್ರೆ ಮ್ಯಾಕ್ಸಿಮಮ್ ಧನ ವೃದ್ಧಿ ಕಡಿಮೆ ಆಗ್ಬೋದು, ಅಥವಾ ಮನೆಯ ಒಡತಿಯ ಒಂದು ಸ್ಥಾನದಲ್ಲಿ ಅಭಿವೃದ್ಧಿ ಕಡಿಮೆ ಆಗ್ತಕ್ಕಂಥದ್ದು, ಮಕ್ಕಳ ಅಭಿವೃದ್ಧಿಗಳ ಕಾರ್ಯಗಳು ಕುಂಠಿತ ಆಗ್ತಕ್ಕಂಥದ್ದು ನಾವು ನೋಡ್ತೇವೆ. ಅವೆರಡು ಸ್ಥಾನ ಯಾವುದು ತಿಳ್ಕೊಳ್ತಕ್ಕಂಥ ಕೆಲಸವನ್ನು ಮಾಡೋಣ. ಕೊನೆಯವರೆಗೂ ವಿಡಿಯೋಸ್ನ ನೋಡಿ, ತದನಂತರ ನಿಮಗೆ ಈ ಮುಖ್ಯ ಮಾಹಿತಿಯನ್ನು ನಾನು ತಿಳಿಸ್ಕೊಡ್ತೇನೆ. ಈ ದಿನದ ಪಂಚಾಂಗವನ್ನು ಪಠಣೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡೋಣ. ಶುಕ್ರವಾರ ಪಂಚಮಿ ತಿಥಿ ಇರ್ತಕ್ಕಂಥದ್ದು, ಕೃಷ್ಣ ಪಕ್ಷ, ಪರಿಗ ಯೋಗ, ತೈತುಲಕರಣ ಇರ್ತಕ್ಕಂಥ ಸಮಯ, ಚಂದ್ರ ಮೂಲ ನಕ್ಷತ್ರ ಧನುರಾಶಿಯಲ್ಲಿ ಸ್ಥಿತವಾಗಿದ್ದು, ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಬೆಳಗ್ಗೆ ಹತ್ತು ಗಂಟೆ ನಲವತ್ತೆಂಟು ನಿಮಿಷದಿಂದ ಮಧ್ಯಾಹ್ನ ಹನ್ನೆರಡು ಗಂಟೆ ಇಪ್ಪತ್ತೊಂದು ನಿಮಿಷದವರೆಗೂ, ಯಮಗಂಡ ಕಾಲ ಮಧ್ಯಾಹ್ನ ಮೂರು ಗಂಟೆ ಇಪ್ಪತ್ತೇಳು ನಿಮಿಷದಿಂದ ಸಂಜೆ ಐದು ಗಂಟೆ ಒಂದು ನಿಮಿಷದವರೆಗೂ, ಗುಳಿಕ ಕಾಲ ಬೆಳಗ್ಗೆ ಏಳು ಗಂಟೆ ನಲವತ್ತೊಂದು ನಿಮಿಷದಿಂದ ಬೆಳಗ್ಗೆ ಒಂಬತ್ತು ಗಂಟೆ ಹದಿನೈದು ನಿಮಿಷದವರೆಗೂ. ಇವತ್ತಿನ ದುಷ್ಟಮುಹೂರ್ತವನ್ನು ವೀಕ್ಷಣೆ ಮಾಡೋಣ ಸ್ನೇಹಿತರೆ. ದುಷ್ಟಮುಹೂರ್ತ ಇರ್ತಕ್ಕಂಥದ್ದು ಬೆಳಗ್ಗೆ ಎಂಟು ಗಂಟೆ ಇಪ್ಪತ್ತೆಂಟು ನಿಮಿಷದಿಂದ ಒಂಬತ್ತು ಗಂಟೆ ಹತ್ತೊಂಬತ್ತು ನಿಮಿಷದವರೆಗೂ. ಹಾಗೆ ಕಂಟಕ ಮೃತ್ಯುದೋಷ ಇರ್ತಕ್ಕಂಥದ್ದು ಸಹಿತವಾಗಿ ಮಧ್ಯಾಹ್ನ ಒಂದು ಗಂಟೆ ಮೂವತ್ತೆಂಟು ನಿಮಿಷದಿಂದ ಎರಡು ಗಂಟೆ ಇಪ್ಪತ್ತೊಂಬತ್ತು ನಿಮಿಷದವರೆಗೂ. ಚಂದ್ರ ಸ್ಥಿತವಾಗಿರ್ತಕ್ಕಂಥದ್ದು ಮೂಲಾ ನಕ್ಷತ್ರ ಧನುರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಯಾರಿಗೆ ಯಾವ ಫಲ ನೋಡೋಣ. ಮೊದಲು ಮೇಷರಾಶಿಯವರಿಗೆ ಯಾವ ಫಲ, ವ್ಯಾಜ್ಯಗಳಿತ್ತು, ಕೋರ್ಟ್ ಕಚೇರಿಯ ವಿಚಾರಗಳಿತ್ತು ಅಂತಕ್ಕಂಥವ್ರಿಗೆ ಈ ದಿನ ಸಂಧಾನದ ಮೂಲಕ ಒಂದು ಬಗೆಹರಿತಕ್ಕಂಥ ಸನ್ನಿವೇಶಗಳು ಬರುತ್ತೆ. ಏನಾದರೂ ಜಮೀನಿನ ಮೂಲಕ ಸಮಸ್ಯೆ ಇತ್ತು ಅಂತಕ್ಕಂಥವ್ರು, ಒಂದು ಕೋರ್ಟಲ್ಲಿದೆ ಅಂತಕ್ಕಂಥವ್ರಿಗೆ ಮ್ಯಾಕ್ಸಿಮಮ್ ನಿಮಗೆ ಸಂಧಾನದ ಮೂಲಕ ಸಮಸ್ಯೆ ಬಗೆಹರಿತೆ. ವೈವಾಹಿಕ ಜೀವನದಲ್ಲಿ ಸಮಸ್ಯೆ ಇತ್ತು, ಸಂಧಾನದ ಮೂಲಕ ಬಗೆಹರಿತಕ್ಕಂಥ ಸಾಧ್ಯತೆಗಳು ಬರುತ್ತೆ. ಕೆಲಸ ಕಾರ್ಯಗಳು ಸ್ವಲ್ಪ ಬದಲಾವಣೆ ಆಗ್ತಕ್ಕಂಥದ್ದು ಈ ದಿನ ತೋರಿಸ್ತಾ ಇದೆ. ಗಣಪತಿ ಆರಾಧನೆ ಭಾಳ ಮುಖ್ಯವಾಗಿ ಒಳ್ಳೆಯದಾಗುತ್ತೆ. ಹಾಗೆ ವೃಷಭ ರಾಶಿಯವರಿಗೆ ಮಕ್ಕಳೊಟ್ಟಿಗೆ ವ್ಯಾಜ್ಯಗಳು ಬರ್ತದೆ, ಪ್ರೀತಿಯಲ್ಲಿ ಮೋಸ ಹೋಗ್ತಕ್ಕಂಥ ಸನ್ನಿವೇಶ ಬರುತ್ತೆ. ನಿಮಗೆ ಆಸೆ ಪ್ರವೃತ್ತಿನೇ ಬಿಡಬೇಕಪ್ಪ ಅನ್ನಿಸ್ತಕ್ಕಂಥದ್ದು ವೃಷಭ ರಾಶಿಯವರಿಗೆ ತೋರಿಸ್ತದೆ. ಹಣಕಾಸಿನ ಬಗ್ಗೆ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಅಷ್ಟೇ ಮುಖ್ಯ. ಹಾಗೆ ಮಿಥುನ ರಾಶಿಯವರಿಗೆ ಈ ದಿನದ ಯಾವ ಫಲ ಇರ್ತಕ್ಕಂಥದ್ದು ನೋಡಿ. ಈ ದಿನ ಸ್ವಲ್ಪ ಮನೆಯ ಬಗ್ಗೆ ಕುರಿತು ಯೋಚನೆಗಳನ್ನು ಮಾಡ್ತೀರಾ. ಅದು ಸರಿ ನಾವು ತಪ್ಪು, ನಾನು ನಿರ್ಧಾರ ತಗೊಂಡಿದ್ದು ತಪ್ಪಾಗಿತ್ತಾ ಅಂತಕ್ಕಂಥ ಅವಲೋಕನೆ ತಮ್ಮ ಸಂಗಾತಿಯೊಟ್ಟಿಗೆ ಮಾಡ್ತಕ್ಕಂಥ ಸನ್ನಿವೇಶ ಬರ್ತದೆ. ಅದು ನೀವು ತಪ್ಪುತು ಅಂತಕ್ಕಂಥ ಮನೋಭಾವ ನಿಮಗೆ ಶುಭವನ್ನು ತರ್ತಕ್ಕಂಥದ್ದಿರುತ್ತೆ. ಜೊತೆಗೆ ಚಿಂತನೆಗಳನ್ನು ಮಾಡ್ತಕ್ಕಂಥದ್ದು ದಿನ ಕೂಡ ಆಗ್ತದೆ. ಸಾಧ್ಯವಾದಷ್ಟು ಕೂಡ ಶುಭತ್ವವನ್ನು ತಾವು ಬೆಳೆಸ್ಕೊಳ್ತಕ್ಕಂಥದ್ದು ಈ ದಿನ ಒಳ್ಳೆಯದು. ಓಂ ಗಂ ಗಣಪತಯೇ ನಮಃ ಮಂತ್ರಗಳನ್ನು ಹೇಳಿ ಶುಭ ಆಗ್ತದೆ. ಹಾಗೆ ಕಟಕ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದಿರುತ್ತೆ. ಕಟಕ ರಾಶಿಯವ್ರಿಗೆ ಖಂಡಿತ ತಮ್ಮ ಪ್ರಯತ್ನದಿಂದ ಲಾಭವನ್ನು ನೋಡ್ತೀರಿ. ಆದರೆ ಸಹೋದರತ್ವದಲ್ಲಿ ಬಿರುಕು ಮೂಡ್ತಕ್ಕಂಥ ಸನ್ನಿವೇಶ ಬರ್ತದೆ. ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೋಬೇಕಾಗ್ತದೆ. ಅವಾಗ ಅದರಲ್ಲಿ ಜಗಳಗಳು ಬರ್ತಕ್ಕಂಥದ್ದಿರುತ್ತೆ. ಅನ್ನೋನ್ ಪರ್ಸನ್ ಯಾರೋ ಏನೋ ಹೇಳಿದ್ರು ಅಂತಕ್ಕಂಥ ಮಾತುಗಳಿಂದ ಈ ಸಹೋದರತ್ವದಲ್ಲಿ ವಿರಸಗಳು ಮೂಡ್ತಕ್ಕಂಥ ಸಾಧ್ಯತೆಗಳು ಬರೋದ್ರಿಂದ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಹಾಗೆ ಸಿಂಹ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು, ಸ್ವಲ್ಪ ಮಟ್ಟಿಗೆ ನೀವು ಹಣಕಾಸಿನ ವಿಚಾರದಲ್ಲಿ ಹಿನ್ನಡೆಯನ್ನು ಸಾಧಿಸ್ತಕ್ಕಂಥ ದಿನ. ಸ್ನೇಹಿತರನ್ನು ನಂಬಿ ಮೋಸ ಹೋಗ್ತಕ್ಕಂಥ ದಿನ ಕೂಡ ಹೌದು. ಚೂರು ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಅಗತ್ಯತೆ. ನಿಮ್ಮ ಬುದ್ಧಿಶಕ್ತಿಯಿಂದ ಮಾತ್ರ ಈ ದಿನ ಗೆಲುವನ್ನು ಸಾಧಿಸ್ಬೋದು. ನೀವು ಸಹಿತವಾಗಿ ಗಣಪತಿಯ ಆರಾಧನೆಯನ್ನು ಮಾಡಿ ಒಳ್ಳೆಯದಾಗುತ್ತೆ. ಕನ್ಯಾ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು, ನಿಗೂಢತೆ, ಒಂಟಿತನ ಕಾಡುತ್ತೆ. ಯಾರೊಟ್ಟಿಗೂ ಬೆರಿಬೇಕು ಅಂತಕ್ಕಂಥ ಮನಸ್ಥಿತಿ ಇರೋದು ಕಷ್ಟ ಆಗ್ತದೆ. ಸ್ವಲ್ಪ ನಷ್ಟವನ್ನು ಅನುಭವಿಸ್ತಕ್ಕಂಥ ಸಾಧ್ಯತೆಗಳು ಕೂಡ ತೋರಿಸ್ತದೆ. ಚೂರು ಎಚ್ಚರಿಕೆ, ವಾಹನ ಚಾಲನೆಯಲ್ಲಿ ಜಾಗರೂಕರಾಗಿರ್ತಕ್ಕಂಥದ್ದು ಭಾಳ ಮುಖ್ಯ. ಒಂಬತ್ತು ವರ್ಷದ ಒಳಗಿನ ಮಕ್ಕಳಿಗೆ ಬಾಳೆಹಣ್ಣನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡಿ ಈ ದಿನ. ಹಾಗೆ ತುಲಾರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು, ಪ್ರಯತ್ನ ಪಡ್ತೀರಾ ಪಡ್ತೀರಾ ಪ್ರಯತ್ನ ಪಟ್ಟರೂ ಸಹಿತವಾಗಿ ಯಾವುದೇ ಆದಂಥ ಲಾಭ ನೋಡೋದು ಕಷ್ಟ. ಲಾಭ ಬಂದರೂ ಉಳಿಯೋದು ಕಷ್ಟ ಆಗುತ್ತೆ. ನೀವು ಸಹಿತ ಗಣಪತಿಗೆ ಗರಿಕೆ ಆಹಾರವನ್ನು ಕೊಟ್ಟು ಪ್ರಾರ್ಥನೆಯನ್ನು ಮಾಡಿ. ಓಂ ಗಂ ಗಣಪತಯೇ ಸ್ವಾಹ ಇಪ್ಪತ್ತೊಂದು ಬಾರಿ ಈ ಮಂತ್ರವನ್ನು ಹೇಳಿ ಶುಭತ್ವ ಆಗ್ತದೆ. ಹಾಗೆ ವೃಶ್ಚಿಕ ರಾಶಿಯವರಿಗೆ ಧನ ವೃದ್ಧಿ ಇರ್ತಕ್ಕಂಥ ಕಾಲ, ಲಾಭವನ್ನು ಕಾಣ್ತಕ್ಕಂಥ ಕಾಲ, ಹೆಸರು ಕೀರ್ತಿ ಪ್ರತಿಷ್ಠೆಯನ್ನು ಗಳಿಸ್ತಕ್ಕಂಥ ಕಾಲ, ವ್ಯಾಪಾರ ವೃದ್ಧಿ ಇರ್ತಕ್ಕಂಥ ಕಾಲ ಕೂಡ ಆಗ್ತದೆ. ವೃಶ್ಚಿಕ ರಾಶಿಯವರಿಗೆ ಶುಭತ್ವ ಜಾಸ್ತಿ ಇದೆ. ಧನುರಾಶಿಯವ್ರಿಗೂ ಸಹಿತ ಸಭೆ ಸಮಾರಂಭಗಳಲ್ಲಿ ಅಥವಾ ರಾಜಕೀಯ ಒಂದು ಸ್ಥಾನದಲ್ಲಿ ಅಭಿವೃದ್ಧಿ ಸಿಗ್ತಕ್ಕಂಥ ಸಾಧ್ಯತೆಗಳು ಬರುತ್ತೆ. ಆದರೆ ಅಹಂ ಇರ್ತಕ್ಕಂಥ ದಿನ, ಸ್ವಲ್ಪ ಸಾಂಸಾರಿಕ ಜೀವನದಲ್ಲಿ ಒಡ ಅಂದರೆ ಅಷ್ಟು ಅನ್ಯೂನ್ಯತೆ ಕಷ್ಟ ಇರ್ತಕ್ಕಂಥದ್ದು ನಾವು ನೋಡಿದ್ವಿ. ಅದರ ಬಗ್ಗೆ ಸ್ವಲ್ಪ ಎಚ್ಚರಿಕೆ ವಹಿಸ್ಕೊಂಡ್ರೆ ಮಿಕ್ಕ ವಿಚಾರ ಸಾಧಾರಣವಾಗಿರ್ತದೆ. ಹಾಗೆ ಮಕರ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. ಈ ದಿನ ಯಾರು ಸಹಾಯ ಹಸ್ತಕ್ಕೆ ಬರ್ತೀವಿ ಅಂತಕ್ಕಂಥವ್ರು ಇದ್ದಾರೋ ಅವರೇ ನಿಮಗೆ ಸ್ವಲ್ಪ ಮಟ್ಟಿಗೆ ಸಮಸ್ಯೆ ಮಾಡ್ಬೋದು. ಆ ಸಮಸ್ಯೆ ಬಂದರೂ ಸಹಿತವಾಗಿ ನೀವು ಗೆಲ್ತಕ್ಕಂಥ ಶಕ್ತಿಯನ್ನು ಬೆಳೆಸ್ಕೊಳ್ತಕ್ಕಂಥದ್ದು ಒಳ್ಳೆಯದು. ನಷ್ಟ ಆಗ್ತಕ್ಕಂಥದ್ದು ಸಾಧ್ಯತೆ ತೋರಿಸ್ತದೆ. ಸ್ವಲ್ಪ ಮಕರ ರಾಶಿಯವರು ಶಿವನಿಗೆ ಹಾಲಿನ ಅಭಿಷೇಕವನ್ನು ಮಾಡಿಸಿ ತ್ರಯಂಬಕ ಮಂತ್ರವನ್ನು ಹೇಳಿ ಒಳ್ಳೆಯದಾಗುತ್ತೆ. ಹಾಗೆ ಕುಂಭರಾಶಿಯವ್ರಿಗೆ ಖಂಡಿತ ಒಳ್ಳೆಯ ಒಂದು ಅಭಿವೃದ್ಧಿಯ ದಿನ ಕೂಡ ಆಗುತ್ತೆ. ಇದ್ದಕ್ಕಿದ್ದಾಗೆ ಧನಾಗಮ ಬರ್ತಕ್ಕಂಥದ್ದಿರುತ್ತೆ. ಸೈಟ್ ಖರೀದಿ ಯೋಗ ಬರ್ತಕ್ಕಂಥ ಸಾಧ್ಯತೆಯನ್ನು ತೋರಿಸ್ತದೆ. ಸಾಲ ಸೌಲಭ್ಯಗಳು ದೊರಕತಕ್ಕಂಥ ಸಾಧ್ಯತೆ ಇರುತ್ತೆ. ಒಳ್ಳೆಯ ಖಂಡಿತ ಈ ದಿನ ಕುಂಭರಾಶಿಯವ್ರಿಗೆ ಶುಭ ದಿನನೂ ಕೂಡ ಹೌದು.
ಹಾಗೆ meena rashi ಯ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. meena rashi ಯವರಿಗೆ ಸ್ವಲ್ಪ ಎದುರಾಳಿಯನ್ನು ಕುರಿತು ಅವಲೋಕನವನ್ನು ಮಾಡ್ತಕ್ಕಂಥ ದಿನ. ಪಾರ್ಟ್ನರ್ಶಿಪ್ಪಲ್ಲಿ ಭಿನ್ನಾಭಿಪ್ರಾಯಗಳು ಬಂದರೂ ಸಹಿತ ತಾನು ನಿಭಾಯಿಸ್ತೀನಿ ಅಂತಕ್ಕಂಥ ಮನೋಭಾವ ನಿಮ್ಮಲ್ಲಿ ಬರ್ತದೆ. ಹಾಗೆ ಸಾಂಸಾರಿಕ ಜೀವನದಲ್ಲಿ ಸಣ್ಣ ಪುಟ್ಟ ಬಿರುಕುಗಳು ಕಾಣಿಸ್ತದೆ, ಅಹಂ ಇರ್ತಕ್ಕಂಥ ದಿನ ಕೂಡ ಆಗ್ತದೆ. ಆದರೆ ಆಧ್ಯಾತ್ಮಿಕತೆಯನ್ನು ಜಾಸ್ತಿ ಬಳಸ್ಕೊಳ್ಳಿ ದಿನ meena rashi ಯವ್ರಿಗೆ ಅತ್ಯಂತ ಶುಭದ ದಿನ ಆಗ್ಬಿಡುತ್ತೆ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳು. ಸ್ನೇಹಿತರೆ, ಮನೆ ಕಟ್ಟುವಾಗ ಮೊದಲನೇ ವಿಚಾರ ನಾವು ಈಶಾನ್ಯ ಪ್ರಧಾನ ಅಂತ ಕರಿತೀವಿ. ಕೆಲವೊಬ್ಬೊಬ್ಬರು ನಾವು ಆಗ್ನೇಯಕ್ಕೆ ಮೆಟ್ಟಲನ್ನು ಹಾಕ್ಬೋದು ಅಂತ ಹೇಳ್ತಾರೆ. ಹೌದು, ಆಗ್ನೇಯಕ್ಕೆ ಮೆಟ್ಟಿಲು ಸ್ವಲ್ಪ ಮಟ್ಟಿಗೆ ನಿಮಗೆ ಮನೆಯ ಯಜಮಾನಿ, ಅದು ಶುಕ್ರನ ಸ್ಥಾನ ಆಗಿರೋದ್ರಿಂದ ಸ್ವಲ್ಪ ಮಟ್ಟಿಗೆ ಹಣಕಾಸು ಕುಂಠಿತ ಆಗ್ತಕ್ಕಂಥದ್ದು ಬರ್ತದೆ. ಸಾಧ್ಯವಾದಷ್ಟು ನಿಮ್ಮ ಆಗ್ನೇಯ ಸ್ಥಾನವನ್ನು ಎಕ್ಸ್ಟೆಂಡ್ ಮಾಡ್ಕೊಳ್ದಾಗೆ, ಹಾಗೆ ನೀವು ಆಗ್ನೇಯ ಸ್ಥಾನದಲ್ಲಿ ಸ್ಟೇರ್ ಕೇಸ್ ಹಾಕ್ದಾಗೆ ನೋಡ್ಕೊಳ್ತಕ್ಕಂಥದ್ದು ಒಳ್ಳೆಯದು. ಅಗ್ನಿತತ್ವ ಅಲ್ಲಿ ತುಳಿದ್ರೂ ಆಗ್ಬೋದು ಅಂತೀವಿ, ಆದರೂ ಕೂಡ ಅದು ಪವಿತ್ರ ಸ್ಥಾನನೇ ಕೂಡ ಆಗ್ತದೆ. ಯಾಕೆಂದರೆ ಮನೆಯ ಎನರ್ಜಿ ಸ್ಥಾನ ಕೂಡ ನಾವು ಒಂದು ಆಗ್ನೇಯ ಸ್ಥಾನವನ್ನು ನೋಡಿದ್ವಿ. ಎನರ್ಜಿ ನಮಗೆ ಫುಡ್ ಬೇಕೇ ಬೇಕಲ್ವಾ? ಸೊ ಹಾಗಾಗಿ ಆ ಸ್ಥಾನದಲ್ಲೂ ಮೆಟ್ಟಿಲು ನಿಷಿದ್ಧತೆಯನ್ನು ಕೊಡುತ್ತೆ, ಅಷ್ಟು ಶುಭತ್ವವನ್ನು ಕೊಡೋದಿಲ್ಲ. ಇನ್ನೊಂದೇ ಸ್ಥಾನ ಮುಖ್ಯವಾಗಿ ಈಶಾನ್ಯ ಪ್ರಧಾನ ಅಂತ ಕರಿತೀವಿ. ಮೊಟ್ಟ ಮೊದಲನೇದಾಗಿ ಈಶಾನ್ಯದಲ್ಲಿ ತಪ್ಪಿಸ್ತಕ್ಕಂಥದ್ದು ಇದ್ದಿದ್ದು ಒಳ್ಳೆಯದು. ಯಾರ್ಯಾರಿಗೆ ಗೊತ್ತಿಲ್ವೋ ಖಂಡಿತ ನಮ್ಮ ವಿಡಿಯೋಸ್ ಯಾರ್ಯಾರು ನೋಡ್ತಿದ್ದಾರೋ ನೋಡಿ, ಅನೇಕ ವಾಸ್ತು ವಿಚಾರಗಳಿಗೆ ನಮ್ಮ ನಂಬರ್ಗೆ ಡಯಲ್ ಮಾಡಿ ಅನೇಕ ರೀತಿಯಾದ ಸರಳ ಪರಿಹಾರದ ಜೊತೆ ನಿಮಗೆ ವಾಸ್ತುವನ್ನು ಕೊಡ್ತೇನೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.